ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡಬೇಕು ಅಂದ್ಕೊಂಡೆ. ಇವತ್ತು twenty nine nine two thousand twenty four. ಇವತ್ತು ಯಾರೆಲ್ಲ ಈ competitive exam V A P D O exam ಎಲ್ಲ ಹಾಕಿರ್ತಾರಲ್ಲ, ಒಂದು ಇವತ್ತು ಅವರಿಗೆ ಕನ್ನಡ ಕಡ್ಡಾಯ ಪ್ರಶ್ನೆ ಪತ್ರಿಕೆ ಇವತ್ತು ಎಕ್ಸಾಮು ಇದ್ದಿದ್ದು. ಇದ್ರ ಬಗ್ಗೆ ನಾನು ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೋಬೇಕು, ಈ ರೂಲ್ಸ್ಗಳ ಬಗ್ಗೆ ಎಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ಇತ್ತೀಚಿನ ದಿನಗಳಲ್ಲಿ ಅಂದರೆ ಈ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಕಡ್ಡಾಯ ಕನ್ನಡ ಪರೀಕ್ಷೆನ ತಗೊಳ್ಳೇಬೇಕು ಅಂತ ರೂಲ್ಸ್ ಮಾಡಿದ್ದಾರೆ. ಈ ಕಡ್ಡಾಯ ಕನ್ನಡ ಪ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ನೂರೈವತ್ತು ಮಾರ್ಕ್ಸ್ಗೆ ಇದು ಇರೋದು, ಮತ್ತು ಹಂಡ್ರೆಡ್ ಕ್ವಶನ್ಗಳಿರುತ್ತೆ. ಒಂದೊಂದು ಕ್ವಶನ್ಗೂ ನಿಮ್ಗೆ ಗೊತ್ತಿರೋ ಥರನೇ ನಾಲ್ಕು ಉತ್ತರಗಳಿರುತ್ತೆ. ಇದಕ್ಕೆ ರೂಲ್ಸ್ಗಳು, ಇವಾಗಿನ ರೂಲ್ಸ್ಗಳೇನಂತಂದರೆ ಸುಮಾರು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡ್ಕೊಂಡಿರ್ತೀರ ನೀವು. ಅದರಲ್ಲಿ ಜೆಂಟ್ಸ್ಗಳಿಗೆ ಮತ್ತು ಲೇಡೀಸ್ ಇಬ್ರಿಗೂ ಅಷ್ಟೇ ಕೆಲವೊಂದು ರೂಲ್ಸ್ಗಳನ್ನ ಹೇಳಿದರು. ಜೆಂಟ್ಸ್ಗಳಿಗೆ ಯಾವುದು ರೂಲ್ಸ್ಗಳಂತಂದರೆ, ಹುಡುಗರುಗಳು ಈ ಫುಲ್ ಸ್ಲೀವ್ಸ್ ಶರ್ಟ್ಸ್ ಎಲ್ಲ ಯೂಸ್ ಮಾಡೋ ಹಾಗಿಲ್ಲ, ಹಾಕೊಬರೋಂಗಿಲ್ಲ. ಮತ್ತು ಮತ್ತು ಶರ್ಟ್ಗಳು ಅದರಲ್ಲೆಲ್ಲ ಗುಂಡಿಗಳು ಇರುತ್ತಲ್ಲ, ಬಟನ್ಸು ಅದೆಲ್ಲ ಇರೋ ಜಾಸ್ತಿ ಇರಬಾರ್ದು ಅಂತ ರೂಲ್ಸ್ ಇತ್ತು. ಮತ್ತು ಇನ್ನೊಂದೇನೆಂದರೆ ಪ್ಯಾಂಟ್ಗಳಿಗೆ ಜಿಪ್ ಜೋಬ್ಗಳಿರುತ್ತಲ್ಲ, ಪಾಕೆಟ್ಟು ಜೋಬ್ಗಳು ಇರೋ ತ ಇರೋ ಹಾಗಿಲ್ಲ. ಮತ್ತು ಜಾಸ್ತಿ ಜಿಪ್ಗಳಿರುತ್ತಲ್ಲ, ಮಾಮೂಲಿ ಈಗಿದ್ದು ಒಂಥರ ಈಗಿನ ಫ್ಯಾಷನಬಲ್ ಥರ ಪ್ಯಾಂಟ್ಗಳಲ್ಲಿ ಒಂದು ನಾಲ್ಕು ನಾಲ್ಕು ಜೇಬು, ಒಂದು ಐದಾರು ಕಡೆ ಜಿಪ್ಪು ಎಲ್ಲ ಇರುತ್ತಲ್ಲ, ಆ ಥರ ಇರೋಂಗಿಲ್ಲ. ಮತ್ತು ಶೂ ಬಳಸೋ ಹಾಗಿರಲಿಲ್ಲ, ಚಪ್ಪಲಿ ಬಳಸಬೇಕು, ಒಂದು ಸಿಂಪಲ್ಲಾಗಿ ಫ್ಲ್ಯಾಟ್ ಚಪ್ಪಲಿ ಯೂಸ್ ಮಾಡಬೇಕು. ಮತ್ತು ವಾಚ್ ಇರ್ಬೋದು ಜೆಂಟ್ಸ್ಗಳಿಗೆ, ಮತ್ತು ರಿಂಗು, ಕೈಗೆ ಹಾಕೊಳ್ಳೋದು ರಿಂಗು, ಮತ್ತು ಗೋಲ್ಡು ಸರ, ಒಂಥರ ಮಾಮೂಲಿ ಡಾಲರ್ಸ್ ಥರ ಇರುತ್ತಲ್ಲ ಈ ಥರದ್ದು, ಮತ್ತು ಗ್ಲಾಸ್ ಆಗಿರ್ಬೋದು, ಕ್ಯಾಪು, ಹ್ಯಾಟು ಹ್ಯಾಟ್ ಅಂತೀವಲ್ಲ ಅದು, ಇಷ್ಟನ್ನು ಅವ್ರಿಗೆ ನಿಷೇಧ ಮಾಡ ಮಾಡಲಾಗಿತ್ತು, ಅಂದರೆ ರೂಲ್ಸ್ಗಳಿತ್ತು. ಇನ್ನು ಹುಡುಗಿರಿಗೆ ಬಂದರೆ ಪ್ಲೇನ್ ಒಂದು ಟಾಪು ಮತ್ತು ಪ್ಯಾಂಟು, ಈ ಥರ ಹುಡುಗಿರಿಗೂ ಅಷ್ಟೇ ಒಂಥರ ಜಾಸ್ತಿ ವರ್ಕ್ ಥರ ಇರೋ ಥರ ಬಟ್ಟೆ ಆಗಲಿ, ಮತ್ತು ಆ ಡ್ರೆಸ್ಸಲ್ಲಿ ಗ್ಲಾಸ್ದು ಒಂಥರ ಗ್ಲಾಸಲ್ಲಿ ಡಿಸೈನ್ಸ್ದು ಗ್ಲಾಸ್ ಪೀಸ್ ಥರ ಇರುತ್ತಲ್ಲ ಆ ಥರ ಡಿಸೈನ್ಸ್ ಇರ್ಬೋದು, ಮತ್ತು ದೊಡ್ಡ ದೊಡ್ಡ ಪ್ಯಾಂಟ್ಗಳು, ಸೇಮ್ ಮತ್ತು ವಾಚ್ಗಳು ಲೇಡೀಸ್ಗೂ ಅಷ್ಟೇ ವಾಚು ಇರೋ ಹಾಗಿಲ್ಲ, ರಿಂಗು ಮತ್ತು ಹೇರ್ಗೆ ಒಂದು ರಿಬ್ಬನ್ ಜಾಸ್ತಿ ಟಿಕ್ ಟಾಕ್ ಥರ ಕ್ಲಿಪ್ ಇರುತ್ತಲ್ಲ ಅದನ್ನು ಯೂಸ್ ಮಾಡೋ ಹಾಗಿಲ್ಲ. ಮತ್ತು ಕಿವಿದು ಕಿವಿದು ಮತ್ತು ಗೋಲ್ಡ್ ಸರ ಏನಾದರೂ, ಮತ್ತು ಸರದಲ್ಲಿ ಪೆಂಡೆಂಟ್ ಥರ ಒಂದು ಲಾಕೆಟ್ ಥರ ಏನಾದರೂ ಇದ್ದರೆ ಡಾಲರ್ ಡಾಲರು ಅದು ಇರೋಂಗಿಲ್ಲ. ಬಳೆ ಮತ್ತು ಉಂಗುರಗಳು ಮತ್ತು ಚೈನು, ಪ್ಯಾಂಟ್ ಹೇಳಿದ್ನಲ್ಲ ದೊಡ್ಡ ದೊಡ್ಡ ಪ್ಯಾಂಟ್ ಹಾಕ್ಕೊಳ್ಳೋದು, ಮತ್ತು ಸ್ವೆಟರ್ ಥರ, ಶ್ರಗ್ ಥರ, ಮತ್ತು ಫುಲ್ ಸ್ಲೀವ್ಸು ತನಕನೂ ಡ್ರೆಸ್ಗಳಿರುತ್ತೆ, ಟಾಪ್ಗಳು, ಅದು ಇಲ್ಲ ಅಂತ ರೂಲ್ಸ್ ಇತ್ತು. ಸೇಮು ಜೆಂಟ್ಸ್ಗೆ ಯಾವ ರೀತಿ ರೂಲ್ಸ್ಗಳು. ಮತ್ತು ಶೂಗಳು ಹಾಕೊಳ್ಳೋಗಿಲ್ಲ, ನಾರ್ಮಲ್ಲು ಫ್ಲ್ಯಾಟ್ ಒಂದು ಸ್ಲಿಪ್ಪರು. ಮತ್ತು ಮೊಬೈಲ್ ಆಗಿರ್ಬೋದು, ನಮ್ಮ ಪ್ಯಾಕೆಟ್ ಒಳಗಡೆ ನಾವು ಏನು ತೊಗೊಂಡು ಹೋಗ್ತೀವಿ ಒಳಗಡೆ ನಮ್ಮ ಹತ್ರ ಪಾಕೆಟ್ಟು, ಮತ್ತು ಈ ಕೀಗಳು, ಗಾಡಿ ನಾವು ಗಾಡೀಲಿ ಹೋಗಿದ್ರೆ ಯಾವುದಾದ್ರೂ ಟೂ ವೀಲರಲ್ಲಿ ಹೋಗಿದ್ರೆ ಆ ಕೀಗಳನ್ನು ಸಹ ತೊಗೊಂಡು ಹೋಗಿಲ್ಲ. ಪಾಸ್ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಆಧಾರ್ ಕಾರ್ಡ್ ಅಥವಾ I D card, ನಮ್ಮ ಗುರುತಿನ ಚೀಟಿ ಯಾವುದಾದ್ರೂ ಅಷ್ಟೇ, ಒಂದು ಎರಡು ಪೆನ್ನು, ಪ್ರವೇಶ ಪತ್ರ, ಇಷ್ಟನ್ನು ಮಾತ್ರ ಅವಕಾಶ ಮಾಡಾಯಿತು. ಅಷ್ಟೆಲ್ಲ ರೂಲ್ಸ್ಗಳನ್ನ ಆಗಿ ಇವತ್ತು ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಅಂದರೆ ಹೇಳ್ತೀನಿ, ಇದರಲ್ಲಿ ನೀವೇನಾದರೂ ಮಿಸ್ಟೇಕ್ಸ್ನ ಮಾಡಿದರೆ ನೆಕ್ಸ್ಟು ಈ ಥರ ಮಿಸ್ಟೇಕ್ಸ್ನ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇವತ್ತು ಆಗಿರೋದು ಬರೀ ಕಡ್ಡಾಯ ಕನ್ನಡ ಪರೀಕ್ಷೆ ಅಷ್ಟೇ, ಕಾಂಪಿಟೇಟಿವ್ ಎಕ್ಸಾಮ್ ಇರೋದೆಲ್ಲ ಮುಂದೆನೇ ಅಲ್ವಾ. ಆದಷ್ಟು ಈ ಮಿಸ್ಟೇಕ್ಸ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಟೈಮಿಂಗ್ಸ್ ಇರೋದು ಅಂದರೆ ಹತ್ತು ಗಂಟೆ ಕರೆಕ್ಟಾಗಿ ಎಕ್ಸಾಮ್ ಟೈಮ್ ಇರೋದು ಹತ್ತೂವರೆಯಿಂದ ಹನ್ನೆರಡೂವರೆ ತನಕ. ಹತ್ತು ಗಂಟೆಗೆ ನಾವು ಎಕ್ಸಾಮ್ ಹಾಲಲ್ಲಿ ರೆಡಿ ಇರಬೇಕು. ಅಲ್ಲಿ ನೋಟಿಸ್ ಬೋರ್ಡಲ್ಲಿ ನಮ್ಮದು ರಿಜಿಸ್ಟರ್ ನಂಬರು, ಬೈ ರೂಮ್ ನಂಬರೆಲ್ಲ ಹಾಕಿರ್ತಾರೆ. ಅದನ್ನೆಲ್ಲ ನಾವು ನೋಟಿಸ್ ಮಾಡಿಕೊಂಡು ಹತ್ತು ಗಂಟೆಗೆ ಒಳಗಡೆ ಕರೆಕ್ಟಾಗಿ ಬೆಲ್ ಹೊಡಿಯೋ ಬೆಲ್ ಒಂದನೇ ಫಸ್ಟ್ನೇ ಬೆಲ್ಲಾಗುತ್ತೆ. ಆ ಬೆಲ್ಲಿಗೆ ನಾವು ರೂಮ್ ರೂಮ್ ನಂಬರ್ ನೋಡಿಕೊಂಡು, ಬೆಂಚ್ ನಂಬರ್ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿ ಕೂತ್ಕೊಂಡಿರಬೇಕು ನಾವು. ಸುಮ್ಮನೆ ಲೇಟಾಗಿ ಹೋದ್ರೂ ನಮಗೆ ಪ್ರಾಬ್ಲಮ್ಮು, ಯಾಕಂದರೆ ಫಾಸ್ಟಲ್ಲಿ ಹೋಗ್ತೀವಿ, ಗಾಬರಿ ಆಗುತ್ತೆ, ಅಯ್ಯೋ ರೂಮ್ ಎಲ್ಲಿ ಎಲ್ಲಿದೆ, ರೂಮ್ ನಂಬರ್ ಎಷ್ಟು, ರೂಮ್ ನಂಬರ್ ಹುಡುಕಿ, ಬೆಂಚ್ ನಂಬರ್ ಹುಡುಕಿ ಎಲ್ಲ ಕುತ್ಕೊಂಡ್ಬಿಟ್ಟಿರ್ತಾರೆ. ಆಗ ಒಂಥರ ಭಯ ಆಗೋಗುತ್ತೆ. ಆ ಭಯಕ್ಕೇ ಓದಿರೋದೆಲ್ಲ ಮರ್ತ್ಕೊಳ್ಳೋ ಚಾನ್ಸಸ್ಸು ಕೂಡ ಜಾಸ್ತಿ ಇರುತ್ತೆ. ಸೊ ಆದಷ್ಟು ಒಂದು ನೈನ್ ನೈನ್ ತರ್ಟಿ ಅಷ್ಟರಲ್ಲಿ ಅಲ್ಲಿದ್ದರೆ ಒಳ್ಳೆಯದು. ನಿಮ್ಮ ಸೆಂಟರ್ ಎಲ್ಲಿ ಯಾವುದಿರುತ್ತೆ ಅಲ್ಲಿ ಇದ್ದರೆ ಒಳ್ಳೆಯದು. ಹತ್ತು ಗಂಟೆಗೆ ಬೆಲ್ ಹೊಡೆದ ತಕ್ಷಣ ಒಳಗಡೆ ಸೇರಿಸ್ಕೊಂಡು ಓ ಎಮ್ ಆರ್ ಶೀಟ್ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಓ ಎಮ್ ಆರ್ ಶೀಟ್ನ ನೀವು ಬಹಳ ಜಾಗರೂಕತೆಯಿಂದ ಬರಿಬೇಕು. ಯಾಕಂದರೆ ಅದನ್ನು ತಪ್ಪೇನಾದರೂ ಆದರೆ, ಮಿಸ್ಟೇಕ್ ಆದರೆ ಮತ್ತೆ ನಿಮಗೆ ಕೊಡೋದಿಲ್ಲ. ನೋಡಿ, ಈ ಥರ ಓ ಎಮ್ ಆರ್ ಶೀಟ್ನ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಇದನ್ನು ಒಂದೇ ಸಲ ಒಂದೇ ಸಲ ಕೊಡೋದು. ಇದನ್ನು ನೀವೇನಾದರೂ ಮಿಸ್ಟೇಕ್ ಮಾಡಿದ್ರಿ ಅಂದರೆ ಇದೆಲ್ಲ ಕ್ವಶನ್ ಪೇಪರ್ ಆದಮೇಲೆ ಫಿಲ್ ಮಾಡೋದು. ಇಷ್ಟಕ್ಕೇ ನಮಗೆ ಹಾಫ್ ಆನ್ ಅವರ್ ಟೈಮ್ ಕೊಡ್ತಾರೆ. ಯಾಕಂದರೆ ನಮಗೆ ಫಸ್ಟು ತುಂಬ ದಿನ ಆಗಿರುತ್ತೆ ಎಕ್ಸಾಮ್ನ ಅಟೆಂಡ್ ಮಾಡಿ, ಅಥವಾ ಕೊಟ್ಟ ತಕ್ಷಣ ಗಾಬರಿ ಆಗುತ್ತೆ. ನಿಜ, ನನಗೂ ಶಾಕ್ ಆಗೋಯಿತು. ಕೊಟ್ಟ ತಕ್ಷಣವೇ ಗಾಬರಿ ಆಗುತ್ತೆ, ಎಲ್ಲಿ ಯಾವ್ದು ಬರಿಬೇಕು, ಹೆಂಗೆ ಏನು ಅದೆಲ್ಲ ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕು ಅಂತ ಇದನ್ನ ಹತ್ತು ಗಂಟೆಗೆ ಕೊಡ್ತಾರೆ. ನೆಕ್ಸ್ಟು ಇದನ್ನು ಫಿಲ್ ಮಾಡಾದಮೇಲೆ ಟೆನ್ ತರ್ಟಿಗೆ ಎರಡನೇ ಬೆಲ್ಲಾಗುತ್ತೆ. ಆವಾಗ ಆನ್ಸರ್ ಶೀಟ್ನ ಕೊಡ್ತಾರೆ, ಆಯಿತಾ? ಆನ್ಸರ್ ಶೀಟ್ನ ಕೊಟ್ಟು ಒಂದು ಐದು ನಿಮಿಷ ಆನ್ಸರ್ ಶೀಟ್ನೂ ಕೂಡ ಗಮನಿಸಲು ಗಮನಿಸೋದಕ್ಕೆ ಹೇಳ್ತಾರೆ. ಒಂದು ಹತ್ತು ನಿಮಿಷ ಅದನ್ನು ಗಮನಿಸ್ಕೊಂಡು ಅದನ್ನು ಸೀಲ್ ಹಾಕಿರ್ತಾರೆ ಆನ್ಸರ್ ಶೀಟ್ಗೂ ಸಹ, ಅದು ಓಪನ್ ಆಗಿರಲ್ಲ. ತಿರ್ಗಾ ಮೂರನೇ ಬೆಲ್ ಆದ ತಕ್ಷಣವೇ ನಾವು ಆನ್ಸರ್ ಶೀಟ್ನ ಶೀಲ್ ಹಾಕಿರ್ತಾರಲ್ಲ ಅದನ್ನು ಓಪನ್ ಮಾಡಿ ಆನ್ಸರ್ ಶೀಟ್ ಆನ್ಸರ್ನ ಆನ್ಸರ್ನ ಬರೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಜಾಸ್ತಿ ಹತ್ತೂವರೆಯಿಂದ ಹನ್ನೆರಡೂವರೆ ತನಕ ಅಂದರೆ ಯಾವಾಗಿನಿಂದ ಸುಮಾರು ವರ್ಷಗಳಿಂದ ಕಾಂಪಿಟೇಟಿವ್ ಎಕ್ಸಾಮ್ನ ಮಾಡ್ಕೊಂಡು ಬಂದಿರೋರಿಗೆ, ಬರ್ಕೊ ಬಂದಿರೋರಿಗೆಲ್ಲ ಈಸಿನೇ, ಟೈಮ್ ಸಾಕಾಗುತ್ತೆ. ಅಂದರೆ ಕ್ವಶನ್ಗಳು ಕೆಲವೊಂದು ಅವ್ರಿಗೆ ಪರಿಚಯ ಕೂಡ ಇರುತ್ತೆ, ಕ್ವಶನ್ ಆನ್ಸರ್ಸು. ಈಗ ಹೊಸ್ದಾಗಿ ನೀವು ಯಾರಾದರೂ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ತಿದ್ದೀರಾ, ಬರೀತಿದ್ದೀರಾ ಅಂದರೆ ಸ್ವಲ್ಪ ಭಯ ಆಗುತ್ತೆ. ಭಯ ನೆನ್ಪು ಪಡ್ಕೊಳಕ್ಕೆ ಹೋಗಬೇಡಿ. ಕೂಲಾಗಿ ಯಾವ ಕ್ವಶನ್ಸ್ಗೆ ಕರೆಕ್ಟಾಗಿ ಆನ್ಸರ್ ಗೊತ್ತಿರುತ್ತೆ ಅದನ್ನ ಫಸ್ಟು ಫಿಲ್ ಮಾಡಿಕೊಂಡು ಬರ್ಕೊಂಬಿಡಿ, ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ನಮಗೆ ಯಾವುದು ಕನ್ಫ್ಯೂಸನ್ ಆಗಿರುತ್ತಲ್ವ ಅದನ್ನು ಇದೆಲ್ಲ ಆದಮೇಲೆ ಕರೆಕ್ಟಾಗಿ ಪಕ್ಕಾ ಗೊತ್ತಿರೋದನ್ನ ಫಿಲ್ ಮಾಡಾದಮೇಲೆ ಈ ಒಂದು ಗೊತ್ತಿಲ್ಲದೆ ಇರೋವಂಥ ಕ್ವಶನ್ಗಳಿಗೆ ಸ್ವಲ್ಪ ಯೋಚನೆ ಮಾಡಿ ಆನ್ಸರ್ನ ಟಿಕ್ ಮಾಡ್ಕೊಳ್ಳಿ. ಫಸ್ಟೇ ಹೇಳ್ದಂಗೆ ನೂರು ಪ್ರಶ್ನೆ, ನೂರೈವತ್ತು ಅಂಕಗಳು, ಒಂದೊಂದು ಪ್ರಶ್ನೆಗೆ ಒಂದೂವರೆ ಒಂದೂವರೆ ಮಾರ್ಕ್ಸ್ ಥರ ಕೊಟ್ಟಿರ್ತಾರೆ. ಇದಾ ಇದನ್ನ ರೂಲ್ಸ್ದು ಏನಂತಂದರೆ, ನೆಕ್ಸ್ಟು ನೀವು ಕೆಲವೊಬ್ಬರು ಇವತ್ತಿನ ಇವತ್ತು ನಾನು ನೋಡಿದ ಮಟ್ಟಿಗೆ ಎಕ್ಸಾಮ್ಗೆ ಈ ರೂಲ್ಸ್ ಎಲ್ಲ ಹೇಳಿದ್ನಲ್ಲ ಫಸ್ಟೇ, ಆ ರೂಲ್ಸ್ನ ಕೆಲವೊಬ್ಬರು ಫಾಲೋ ಮಾಡಿರಲಿಲ್ಲ.
ಕೆಲವೊಬ್ಬರು ಫುಲ್ ಸ್ಲೀವ್ಸ್ದು ಟಾಪೆಲ್ಲ ಹಾಕ್ಕೊಂಡು ಬಂದಿದ್ರು. ಅಲ್ಲಿ ಅನೌನ್ಸ್ ಮಾಡ್ತಿದ್ರು, ಫಸ್ಟು ನೀವು ಹಾಲ್ ಟಿಕೆಟ್ ಹಿಂದೆ ಇರೋವಂತಹ ರೂಲ್ಸ್ಗಳನ್ನ, ನಿಯಮಗಳನ್ನ ಓದ್ಕೊಂಡು ಬನ್ನಿ ಅಂತ ಹೇಳಿದ್ರು ಕೂಡ ಕೆಲವೊಬ್ಬರು ಜಾಕೆಟ್ ಥರ, ಈ ಟಾಪ್ ಆ್ಯಂಡ್ ಜೀನ್ಸ್ ಮೇಲೆ ಜಾಕೆಟ್ ಥರ, ಶ್ರಗ್ ಥರ ಹಾಕೊಬಂದಿದ್ರು, ವೇಲ್ ಥರ ಎಲ್ಲ ಯೂಸ್ ಮಾಡಿದರು. ಅದನ್ನು ಮೈಕಲ್ಲೆಲ್ಲ ಹೇಳ್ತಿದ್ರು ಅವರು ಇದೆಲ್ಲ. ಆಮೇಲೆ ಮತ್ತು ಪರ್ಸು ಏನೇ ಇದ್ರೂ, ಕೆಲವೊಂದು ಕಡೆ ಮೂಗು ಬಟ್ಟನ್ನು ಸಹ ಬಿಚ್ಚಿಸಿದ್ದಾರೆ, ಬಿಚ್ಚಿಸಿ ಇಡಿಸಿದ್ದಾರೆ. ಮತ್ತು ಹೇಳಿದ್ನಲ್ಲ, ಚಿನ್ನ ಗೋಲ್ಡ್ ಸರ ಏನಿದ್ರು ಅದನ್ನು ಕೂಡ, ಮತ್ತು ರಿಂಗ್ಗಳು ಬೆರಳ್ದು, ಒಂದು ತಾಳಿ ಸರ ಬಿಟ್ಟರೆ ಬೇರೆ ಯಾವ್ದಾದ್ರು ಸರ, ಕೈಗೆ ಬಳೆ ಆಗಿರ್ಬೋದು. ಫಸ್ಟ್ ಹೇಳಿದ್ನಲ್ಲ, ರೂಲ್ಸ್ ಎಲ್ಲನೂ ಅವ್ರು ಹೇಳೋದು ಹೇಳ್ತಾಯಿದ್ರು. ಅಲ್ಲಿ ಕೆಲವೊಂದು ಕಡೆ ಸ್ಟ್ರಿಕ್ಟಾಗಿ ಫಾಲೋ ಆಗಿದೆ ಅದು. ನನ್ನ ನನ್ನ ಫ್ರೆಂಡನ್ನ ನಾನು ವಿಚಾರಿಸ್ಕೊಂಡ ಪ್ರಕಾರ ಮೂಗು ಬಟ್ಟನ್ನು ಸಹ ಬಿಚ್ಚಿದಾರಂತೆ. ಕಿವಿದು ಮೂಗುಬಟ್ಟು, ತಾಳಿ ಒಂದು ಬಿಟ್ಟು, ಕಾಲುಂಗುರ ತಾಳಿ ಬಿಟ್ಟು ಇದ್ದದ್ದೆಲ್ಲನೂ ಮಾಮೂಲಿ ಮೂಗುಬಟ್ಟು, ಬಳೆ, ಯಾರ್ಯಾರು ರೂಲ್ಸ್ನ ಓದ್ಕೊಂಡಿದ್ರು ಸಹ ಅಯ್ಯೋ ಅಂತ ಕೇರ್ಲೆಸ್ ಮಾಡ್ಕೊಂಡು ಬಂದಿರೋರಿಗೆಲ್ಲ ಅದನ್ನು ಅಲ್ಲೇ ಬಿಚ್ಚಿದ್ದಾರೆ. ಮತ್ತು ಒಳಗಡೆ ಹೋಗ್ಬೆ ಹೋಗೋಕೆ ಮುಂಚೆಯೇ ಎಲ್ಲನೂ ಅಲ್ಲೇ ಚೆಕ್ ಮಾಡೇ ಕಳಿಸೋದು. ಹಾಲ್ ಟಿಕೆಟ್ ಇರ್ಬೋದು, ಏನೇನು ತೊಗೊಂಡು ಹೋಗ್ತಿದ್ದೀರಾ ಒಳಗಡೆ, ಹಾಲ್ ಟಿಕೆಟು, ಒಂದು I D proof ಮತ್ತು ಎರಡು ಪೆನ್ನು, ಇಷ್ಟು ಬಿಟ್ಟರೆ ನಿಮ್ಮ ಹತ್ರ ಬೇರೆ ಏನೂ ಇರೋ ಹಾಗಿಲ್ಲ. ಜೋಬಲ್ಲಿ ಕೀ, ಗಾಡಿ ಕೀ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ವಾಚು, ಏರ್ಫೋನ್ಸು, ಏನೇ ಏನೂ ಇರೋ ಹಾಗಿಲ್ಲ, ಆಯಿತಾ? ಫಸ್ಟು ಎಲ್ಲ ಚೆಕ್ ಮಾಡೇ ಒಳಗಡೆ ಬಿಡೋದು. ನಾನು ಹೇಳ್ದಂಗೆ ಕೆಲವರು ರೂಲ್ಸ್ನ ಫಾಲೋ ಮಾಡಿರಲಿಲ್ಲ. ವೇಲು, ದೊಡ್ಡ ಪ್ಯಾಂಟ್ ಆ ಥರ ಎಲ್ಲ ಹಾಕ್ಕೊಂಬಂದಿದ್ರು. ಅವ್ರು ಹೇಳಿದ್ರು, ಈ ಥರ ಎಲ್ಲ ನೀವೆಲ್ಲ ರೂಲ್ಸ್ನ ಫಾಲೋ ಮಾಡಬೇಕಲ್ವ, ಈ ಥರ ಹಿಂಗೆ ಬಂದಿದ್ದೀರಲ್ಲ ಅಂತ. ಕೆಲವೊಬ್ಬರು ಅಲ್ಲಿ ಮೇಲ್ವಿಚಾರಕರು ಯಾರಿರ್ತಾರೆ ಅವರು ಸ್ಟ್ರಿಕ್ಟಾಗಿದ್ದರೆ ಅದನ್ನು ಫಾಲೋ ಮಾಡೋಕ್ಕೆ ಬಿಡ್ತಿರ್ಲಿಲ್ವೇನೋ, ಅವರು ಸದ್ಯ ಬಿಟ್ಟರು. ಯಾಕಂದರೆ ಅಷ್ಟೊಂದು ದಿನ ಒಂದು ಅವರು ಅರ್ಥ ಮಾಡಿಕೊಂಡ್ರು ಅನಿಸುತ್ತೆ. ಅಷ್ಟೊಂದು ದಿನದಿಂದ ಕಷ್ಟಪಟ್ಟು ಓದ್ಕೊಬಂದಿದ್ದಾರೆ, ಇವಾಗ ನಾವೇನಾದರೂ ರೂಲ್ಸ್ನ ಫಾಲೋ ಮಾಡಿಲ್ಲ ಅಂತ ನಾವೇನಾದರೂ ತಡೆದ್ಬಿಟ್ರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಸದ್ಯ ಎಲ್ಲರನ್ನೂ ಬಿಟ್ಟು ಒಳಗಡೆ ಕಳಿಸಿ ಎಕ್ಸಾಮೆಲ್ಲ ಮುಗಿಸಿದ್ರು. ಕೆಲವೊಬ್ಬರು ಆಬ್ಸೆಂಟ್ ಆಗಿದ್ದರು. ಆ ಥರ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಕಾಂಪಿಟೇಟಿವ್ ಎಕ್ಸಾಮು ಅಂದರೆ ಒಂದು ಐದು ವರ್ಷ ಹತ್ತು ವರ್ಷದ ಮುಂಚೆ ಕಾಂಪಿಟೇಟಿವ್ ಕಾಂಪಿಟೇಟರ್ಸೇ ಕಡಿಮೆ ಇದ್ದರು ಹೇಳ್ಕೊಬೇಕಂತಂದರೆ. ಆವಾಗ ಈ ಈ ಥರ ಒಂದು ಎಕ್ಸಾಮ್ಸ್ಗಳಿಗೆಲ್ಲ ಜಾಸ್ತಿ ಒತ್ತು ನೀಡಿದರೆ ಇಷ್ಟೊಂದು ನಾವು ಕೆಲಸದಲ್ಲಿರ್ತಿದ್ವಿ. ಬಟ್ ಆವಾಗ ನಾವು ಕೇರ್ಲೆಸ್ ಮಾಡಿ ಆಗಿರೋದಕ್ಕೆ ಇವಾಗ ಕಾಂಪಿಟೇಟರ್ಸ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಆದಷ್ಟು ಇನ್ನೂ ಟೈಮ್ ಇದೆ, ಒಂದು ತರ್ಟಿ ಫೈವ್ ಇಯರ್ಸ್ ಒಳಗಡೆ ಯಾವುದಾದ್ರೂ ಒಂದು ಜಾಬ್ನ ಮಾಡ್ಕೋಬೇಕು ಅಂತಂದರೆ ಇನ್ನೂ ಟೈಮ್ ಇದೆ ಸದ್ಯ, ಆದಷ್ಟು ಟ್ರೈ ಮಾಡಿ. ಮತ್ತು ನಾನು ಹೇಳಿದ್ನಲ್ಲ, ರೂಲ್ಸ್ಗಳೆಲ್ಲ ಹಿಂಗಿತ್ತು, ರೂಲ್ಸ್ನ ಫಾಲೋ ಮಾಡ್ದೇ ಕೂಡ ಬಂದಿದ್ದರು ಕೆಲವರು, ರೂಲ್ಸ್ ಫಾಲೋ ಮಾಡಿ ಬಂದಿದ್ದರು. ನೆಕ್ಸ್ಟು ಈ ಥರ ರೂಲ್ಸ್ ಎಲ್ಲ ಫಾಲೋ ಮಾಡಿ ಆದಷ್ಟು. ಅಕಸ್ಮಾತ್ ಇವತ್ತು ಏನೋ ನಾನಿದ್ದ ಇದ್ರ ಕಡೆ ಬಿಟ್ಟರು ರೂಲ್ಸ್ ಎಲ್ಲ ಸ್ವಲ್ಪ ಡ್ರೆಸ್ ವಿಷಯದಲ್ಲಿ. ಈ V A ಆಗಿರ್ಬೋದು, P D O ಮತ್ತು ನೆಕ್ಸ್ಟ್ ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ನೀವು ಎಲ್ಲ ರೂಲ್ಸ್ನ ಫಾಲೋ ಮಾಡ್ಕೊಂಡು ಬನ್ನಿ. ಡ್ರೆಸ್ ವಿಷಯದಲ್ಲಾಗಿರ್ಬೋದು, ಸುಮಾರು ರೂಲ್ಸ್ ಎಲ್ಲ ಐ ಆಯ್ತಲ್ಲ ಅದೆಲ್ಲನೂ. ಅಕಸ್ಮಾತ್ ಅಲ್ಲಿ ರೂಲ್ಸ್ ಸ್ಟ್ರಿಕ್ಟಾಗಿ ಇಲ್ಲ, ರೂಲ್ಸ್ ಫಾಲೋ ಮಾಡಿಲ್ಲ, ನೀವು ಬೇರೆ ಡ್ರೆಸ್ ಇದೆಲ್ಲ ಚೇಂಜ್ ಮಾಡಬೇಕು ಅಥವಾ ಏನಾದರೂ ಹೇಳ್ಬಿಟ್ರೆ ಅವಾಗ ಗಾಬರಿ ಆಗೋಗುತ್ತೆ. ನಾವು ಅಷ್ಟು ಕಷ್ಟಪಟ್ಟು ನೀವು ಓದ್ಕೊಂಡು ಬಂದಿರ್ತೀರ, ಒಂದೊಂದು ಸಣ್ಣ ತಪ್ಪು, ಒಂದು ಸಣ್ಣ ಒಂದು ನೆಗ್ಲೆಕ್ಟ್ ಮಾಡೋದ್ರಿಂದ ತುಂಬ ಕಷ್ಟ ಆಗುತ್ತೆ. ಅಕಸ್ಮಾತ್ ಸ್ಟ್ರಿಕ್ಟಾಗಿ ಏನಾದರೂ V A ಆಗಿರ್ಬೋದು, P D O ಎಕ್ಸಾಮ್ಗಳಿಗೆ ಸ್ಟ್ರಿಕ್ಟ್ ಏನಾದರೂ ಸ್ಟ್ರಿಕ್ಟ್ ಸರ್ಗಳೇನಾದರೂ ಇದ್ದರೆ ಅವರೇನಾದರೂ ಹೇಳಿಬಿಟ್ರೆ ನೀವು ಇಲ್ಲ ಡ್ರೆಸ್ ಚೇಂಜ್ ಮಾಡಬೇಕು, ಇದೆಲ್ಲ ಅದೆಲ್ಲ, ನೀವು ಹಂಗೆ ಬಂದಿಲ್ಲ ಹಿಂಗೆ ಬಂದಿಲ್ಲ ಆಗಲ್ಲ ಅಂತಂದ್ಬಿಟ್ರೆ ಸುಮ್ಮನೆ ನಿಮಗೆ ಅದು ಎಫೆಕ್ಟ್ ಆಗುತ್ತೆ ಅಂತ ಕೇಳ್ಕೊಳ್ತೀನಿ. ಆದಷ್ಟು ರೂಲ್ಸ್ ಫಾಲೋ ಮಾಡ್ಕೊಂಡು ಬನ್ನಿ. ಇದು ಇವತ್ತು ನಾನು ನಿಮ್ಮ ಜೊತೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ದು ಕಡ್ಡಾಯ ಕನ್ನಡ ಒಂದು ಎಕ್ಸಾಮ್ದ ಇಷ್ಟು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಶೇರ್ ಮಾಡಿಕೊಂಡೆ. ಆದಷ್ಟು ಕಾಂಪಿಟೇಟಿವ್ ಎಕ್ಸಾಮ್ನ ಯಾರು ಎಕ್ಸಾಮ್ನ ತೊಗೋಬೇಕು ಬರೀಬೇಕು ಅಂತಿದ್ದೀರೋ ಇನ್ನೊಂದು ಒಂದು ಐದು ವರ್ಷದ ಒಳಗಡೆನೆ ಮುಗಿಸ್ಕೊಳ್ಳಿ. ಯಾಕಂದರೆ ಇನ್ನೂ ಮುಂದೆ ಮುಂದೆ ಆಯ್ತು ಆಗುತ್ತಾ ಈ ಕಾಂಪಿಟೇಟರ್ಸ್ ಎಲ್ಲ ಜಾಸ್ತಿ ಆಗ್ತಾರೆ ಮತ್ತು ಎಕ್ಸಾಮ್ಸ್ ಎಲ್ಲ ಟಫ್ ಆಗುತ್ತೆ. I hope ನಿಮಗೆಲ್ಲ ಈ ವಿಡಿಯೋ, ಈ ಮಾಹಿತಿ ಎಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. Thank you so much.